ಹೊಸಕೋಟೆ ನಗರದ ಮೇಲಿನಪೇಟೆಯ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿ ಪ್ರಥಮ ಏಕಾದಶಿ ಹಬ್ಬದ ಪ್ರಯುಕ್ತ ಮೇಲಿನಪೇಟೆಯ ಭಕ್ತಾದಿಗಳಿಂದ ವಿಶೇಷ ಪೂಜಾ ಕಾರ್ಯಕ್ರಮ ನೆರವೇರಿತು.
ಹೊಸಕೋಟೆ ನಗರದ ಮೇಲಿನ ಪೇಟೆಯಲ್ಲಿ ನೆಲೆಸಿರುವ ಸುಮಾರು ಮುನ್ನೂರು ವರ್ಷ ಇತಿಹಾಸವಿರುವ ಪುರಾಣ ಪ್ರಸಿದ್ಧ ಐತಿಹಾಸಿಕ ಸುಪ್ರಸಿದ್ಧ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿ ಪ್ರಥಮ ಏಕಾದಶಿ ಪ್ರಯುಕ್ತ ಮೇಲಿನ ಪೇಟೆಯಲ್ಲಿ ಭಕ್ತಾದಿಗಳಿಂದ ದೇವರಿಗೆ ಅಭಿಷೇಕ, ವಿಶೇಷ ಅಲಂಕಾರ, ಮಂಗಳಾರತಿ, ತೀರ್ಥಪ್ರಸಾದ, ಅನ್ನ ಸಂತರ್ಪಣೆ ಕಾರ್ಯಕ್ರಮ ನೆರವೇರಿತು. ಶ್ರೀ ವೆಂಕಟೇಶ್ವರ ಸ್ವಾಮಿ, ಶ್ರೀದೇವಿ, ಭೂದೇವಿ ಸಮೇತ ದೇವರಿಗೆ ಕಲ್ಯಾಣೋತ್ಸವ, ಗರುಡೋತ್ಸವ ನಗರದ ತೇರು ಬೀದಿಯಲ್ಲಿ ದೇವರುಗಳ ಉತ್ಸವದ ಮೆರವಣಿಗೆ ಕಳತಂಡಗಳೊಂದಿಗೆ ಸಾಗಿತು. ಈ ಪೂಜಾ ಕಾರ್ಯಕ್ರಮದಲ್ಲಿ ಸುಮಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಕಲ್ಯಾಣೋತ್ಸವ ಪೂಜಾ ಕಾರ್ಯಕ್ರಮದಲ್ಲಿ ಶ್ರದ್ಧಾ ಭಕ್ತಿಯಿಂದ ದೇವರ ಕೃಪೆಗೆ ಪಾತ್ರರಾದರು. ದೇವರ ಉತ್ಸವದ ಮೆರವಣಿಗೆಯಲ್ಲಿ ಮಹಿಳೆಯರ ನೃತ್ಯ ಮಾಡಿ ಗಮನ ಸೆಳೆದರು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಶ್ರೀರಂಗ ದೇವಾಲಯದ ಅರ್ಚಕ ವೃಂದದವರಿಂದ ಕಲ್ಯಾಣೋತ್ಸವದ ಪೂಜಾ ವಿಧಿವಿಧಾನಗಳು ಸಾಂಪ್ರದಾಯಿಕವಾಗಿ ಕಾರ್ಯಕ್ರಮ ನೆರವೇರಿತು. ಈ ಪೂಜಾ ಕಾರ್ಯಕ್ರಮದಲ್ಲಿ ಮೇಲಿನ ಪೇಟೆಯ ಭಕ್ತರು, ಮುಖಂಡರು, ಎಲ್ಲ ಕುಲ ಬಾಂಧವರು ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಚೂಪು ಆಗದು.
ನಾರಾಯಣ ನಮೋ ನಾರಾಯಣ ನಾರಾಯಣ.
ಅರ್ಥ ಎಷ್ಟು ಚೆನ್ನಾಗಿದೆ ಗೊತ್ತಾ? ಮಾಂಗಲ್ಯಂ, ಮಾಂಗಲ್ಯವನ್ನ, ತಂತು ನಾನೇನ ಅಂದ್ರೆ ಕಟ್ತಾ ಇದ್ದೀನಮ್ಮ. ಮಮ ಜೀವನ, ನನ್ನ ನಿನ್ನ ಜೀವನ, ಹೇತುನ ಅಂದ್ರೆ ಇರೋವರೆಗೂ, ಕಂಟೆ ನಿನ್ ಕತ್ತಿನಲ್ಲಿ, ಬದ್ನಾಮಿ ಬದ್ಧವಾಗಿರ್ಬೇಕಮ್ಮ, ಶುಭಗೆ ಇದು ಕಟ್ಟೋದ್ರಿಂದ ಶುಭವಾಗ್ಬೇಕಮ್ಮ. ತ್ವಂಜೀವ ನನ್ನ ನಿನ್ನ ಜೀವನ, ಶರದಶತಂ ಅಂತಂದ್ರೆ ಪುತ್ರ ಸಂತಾನಾದಿ ಗೃಹ ಪ್ರವೇಶಾದಿ ನಮ್ಮ ಜೀವನದಲ್ಲಿ ನಡೆದು ಸಾಕ್ಷಾತ್ ಭಗವಂತನ ಪಾದವನ್ನ ಸೇರ್ಬೇಕಮ್ಮ ಅಂತ ಹೇಳಿ ಪ್ರಮಾಣ ಮಾಡಿ ಕಟ್ಟೋದೇ ಮಾಂಗಲ್ಯ ಧಾರಣೆ. ಅರ್ಥ ಆಯ್ತಲ್ವಾ?
ಮಹಾಜನರಲ್ಲಿ ವಿಜ್ಞಾಪನೆ. ನಾವು ಶ್ರೀ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ವೆಂಕಟರಮಣ ಸ್ವಾಮಿಯವರ ದೇವಸ್ಥಾನದಲ್ಲಿ ಪ್ರಥಮ ಏಕಾದಶಿ ಪ್ರಯುಕ್ತ ಮೇಲಿನಪೇಟೆ ಹೊಸಕೋಟೆ ಬೆಳಗ್ಗೆ ಪ್ರಥಮ ಏಕಾದಶಿ ಪ್ರಯುಕ್ತ ಬೆಳಗ್ಗೆ ದೇವರಿಗೆ ಸುಪ್ರಭಾತ ಸೇವೆ, ಪಂಚಾಮೃತ ಅಭಿಷೇಕ, ತದನಂತರ ಸಂಜೆ ನಾಲ್ಕು ಮೂವತ್ತು ಗಂಟೆಗೆ ತಿರುಕಲ್ಯಾಣೋತ್ಸವ ಮಹೋತ್ಸವ, ತದನಂತರ ಏಳು ಗಂಟೆಗೆ ಸ್ವಾಮಿಯವರು ಗರುಡೋತ್ಸವದಲ್ಲಿ ಪ್ರಾಕಾರೋತ್ಸವವಾಗಿ ಬಂದು ಮಹಾಮಂಗಳಾರತಿಯಾಗಿ ತೀರ್ಥ ಪ್ರಸಾದ ವಿನಿಯೋಗ ಆಗಿದೆ. ಇಲ್ಲಿ ಬಂದಿರತಕ್ಕಂತ ಭಕ್ತ ಮಹಾಜನ ಎಲ್ಲರಿಗೂ ಮತ್ತು ಈ ಮೇಲಿನ ಪೇಟೆ ಎಲ್ಲ ಅವರ ಕುಟುಂಬದವರಿಗೂ ದೇವರೇ ಆಯುರಾರೋಗ್ಯ ಭೋಗ ಅಷ್ಟ ಅಷ್ಟೈಶ್ವರ್ಯಾದಿ ಭೋಗ ಭಾಗ್ಯಗಳನ್ನು ಪ್ರಸಾದ ಮಾಡಿ ಇದೇ ರೀತಿ ವರ್ಷ ವರ್ಷವೂ ಇದೇ ರೀತಿ ದೇವರ ಸೇವೆಯನ್ನ ನಡೆಸ್ಕೊಂಡು ಹೋಗ್ಲಿ ಅಂತ ದೇವರು ಆ ಶಕ್ತಿಯನ್ನ ಅವರೆಲ್ಲರಿಗೂ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ ಈ ರೀತಿ ಪೂಜೆ ನಡೆದಿದೆ. ಪ್ರಥಮ ಏಕಾದಶಿ ಪ್ರಯುಕ್ತ ತಿರುಕಲ್ಯಾಣೋತ್ಸವ, ದೇವರಿಗೆ ಬೆಳಗ್ಗೆ ಪಂಚಾಮೃತ ಅಭಿಷೇಕ, ಸಾಯಂಕಾಲ ಗರುಡೋತ್ಸವ. ದೇವರು ಬಂದು ಒಂದು ಸುಮಾರು ಇನ್ನೂರ ಐವತ್ತು ವರ್ಷ ಆಗಿದೆ ದೇವರು ಪ್ರತಿಷ್ಠಾಪನೆ ಆಗಿ ಮಂದಿರ ಕಟ್ಟು. ಅದಾದ್ಮೇಲೆ ಇದೇ ದೇವಾಲಯದಲ್ಲಿ ಒಂದು ಗರುಡ ಇದೆ. ಆ ಗರುಡೋತ್ಸವ ಅದನ್ನೇ ಯೂಸ್ ಮಾಡಿರ್ತಕ್ಕಂಥದ್ದು. ಆ ಗರುಡ ಒಂದು ಸುಮಾರು ನೂರೈವತ್ತು ವರ್ಷ ಹಳೆಯದು, ನೂರೈವತ್ತು ವರ್ಷ ಕಾಲ ಹಳೆಯದು. ಮತ್ತೆ ದೀಪಸ್ತಂಭ ಬಂದು ನೂರ ವರ್ಷ ಕಾಲ ಹಳೆಯದು. ಇಷ್ಟು ಇತಿಹಾಸ ಇರುವ ಈ ಮೇಲಿನ ಪೇಟೆ ಶ್ರೀ ಭೂನೀಲಾ ಸಮೇತ ವೆಂಕಟರಮಣ ಸ್ವಾಮಿಯವರ ದೇವಸ್ಥಾನದಲ್ಲಿ ಈ ರೀತಿ ನಡೆದಿದೆ ಪ್ರಥಮ ಏಕಾದಶಿ ಪ್ರಯುಕ್ತ. ಭಕ್ತಾದಿಗಳು ಪ್ರತಿದಿನವೂ ಬಂದು ಈ ದೇವರಿಗೆ ಪೂಜಾರ್ಥಗಳನ್ನು ಮಾಡಿ ಅರ್ಚನಾದಿಗಳಿಂದ ಕೃತಾರ್ಥವಾಗಿ ಸವಿನಯ ಪ್ರಾರ್ಥನೆ. ಮತ್ತೆ ಈ ಮೇಲಿನ ಪೇಟೆ ಗ್ರಾಮಸ್ಥರು, ಹೊಸಕೋಟೆಯವರು, ಮತ್ತೆ ಕರ್ನಾಟಕದ ಸಕ ಎಲ್ಲರೂ, ಎಲ್ಲಾ ಕುಟುಂಬದವರು ದೇವರು ಕೃಪೆಯಿಂದ ಚೆನ್ನ ಬೆಳೆಗಳು ಎಲ್ಲ ಚೆನ್ನಾಗಿ ನಡೆದು ದೇವರ ಕೃಪೆಯಿಂದ ಅವರ ಅಷ್ಟೈಶ್ವರ್ಯಗಳ ಮಹಾ ಮನೆಯಲ್ಲಿ ಆದಿಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಧೈರ್ಯಲಕ್ಷ್ಮಿ ಮತ್ತು ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ಅಷ್ಟ ಮಹಾಲಕ್ಷ್ಮಿಗಳ ಸದಾಕಾಲ ಸಾನ್ನಿಧ್ಯ ತುಂಬಿದ್ದು, ಇದೇ ರೀತಿ ದೇವರ ಪೂಜಾದಿಗಳನ್ನು ಅವರ ಮನೆಯಲ್ಲಾಗಲಿ ದೇವಸ್ಥಾನದಲ್ಲಿ ಸಕಲ ಕಾಲ ನಡೆಯಲು ಮತ್ತು ರಾಜ್ಯದಲ್ಲಿ ಪ್ರತಿದಿನದಲ್ಲೂ ಧರ್ಮದಿಂದ ಎಲ್ಲರೂ ಕೂಡಿ ಚೆಲ್ಲ ಧನ ಧಾನ್ಯ ವೃದ್ಧಿಯಾಗಿ ಎಲ್ಲರೂ ಚೆನ್ನಾಗಿರಬೇಕೆಂದು ಪ್ರಾರ್ಥನೆ ಮಾಡಿದರು.
ಓ ಶೇಷಾದ್ರಿವಾಸ ಶ್ರೀ ತಿರುಮಲೇಶ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ ನಮೋ ನಮೋ. ಓ ಪದ್ಮಾವತೀಶ ಭಕ್ತ ಹೃದಯೇಶ ಸಂಕಷ್ಟನಾಶ ಗರುಡಾದ್ರಿವಾಸ ನಮೋ ನಮೋ.
రూపము అదివో నిత్య నివాసమఖిల మునులకు.
ನಾರಾಯಣ ನಾರಾಯಣ ನಾರಾಯಣ.
ಶೇಷಾದ್ರಿವಾಸ ಶ್ರೀ ತಿರುಮಲೇಶ ಶೇಷಾದ್ರಿವಾಸ ಶ್ರೀ ತಿರುಮಲೇಶ ಭಕ್ತ ಜನ ಮಂದಾರ ಹೇ ಶ್ರೀನಿವಾಸ.
ನೀವೊಲಿದರೆ ಮನೆಯು ಲಕ್ಷ್ಮೀ ನಿವಾಸ, ನೀ ನೀಗುವೆ ಜನರ ಸಂಕಷ್ಟವಾ.
ನೀ ತರುವೆ ಮನಕ್ಕೆ ಸಂತೋಷವ, ಕಾರುಣ್ಯ ನಿಧಿಯೇ ಶ್ರೀ ವೆಂಕಟೇಶ.
ಕಾರುಣ್ಯ ನಿಧಿಯೇ ಶ್ರೀ ವೆಂಕಟೇಶ.
ಶೇಷಾದ್ರಿವಾಸ ಶ್ರೀ ತಿರುಮಲೇಶ, ಶೇಷಾದ್ರಿವಾಸ ಶ್ರೀ ತಿರುಮಲೇಶ.